ಸ್ವಯಂಚಾಲಿತ ಹನ್ನೆರಡು ಹೆರ್ಟ್ಸ್ ಸಾಸ್ ಭರ್ತಿ ಮಾಡುವ ಯಂತ್ರವು ಸರ್ವೋ ಕಂಟ್ರೋಲ್ ಭರ್ತಿ ಸಾಮರ್ಥ್ಯ, ನಿಖರವಾದ ನಿಖರತೆ ಮತ್ತು ಅನುಕೂಲಕರ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳುತ್ತದೆ. ಎಲ್ಲ ರೀತಿಯ ಸಾಸ್ಗಳು, ಹಣ್ಣುಗಳೊಂದಿಗೆ ಪಾನೀಯಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರ, ದೈನಂದಿನ ರಾಸಾಯನಿಕ, ಔಷಧೀಯ, ಕೀಟನಾಶಕ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾದ ಭರ್ತಿ ಮಾಡುವ ಸಾಧನವಾಗಿದೆ. ಸ್ವಯಂಚಾಲಿತ ಡಬಲ್ ಹೆಡ್ ಕ್ಯಾಪಿಂಗ್ ಯಂತ್ರವು ಸ್ವಯಂಚಾಲಿತ ಮುಚ್ಚಳ ಫೀಡಿಂಗ್ ಸಾಧನ, ಉನ್ನತ ಮಟ್ಟದ ಯಾಂತ್ರೀಕೃತಗೊಂಡ, ಕಾರ್ಮಿಕ ವೆಚ್ಚವನ್ನು ಉಳಿಸುವುದು ಮತ್ತು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುತ್ತದೆ. ಸುಧಾರಿತ man machine interface operating system, ಹೊಂದಾಣಿಕೆಯ ಆಪರೇಟಿಂಗ್ ಪ್ಯಾರಾಮೀಟರ್ಗಳು, ಬಳಸಲು ಮತ್ತು ನಿರ್ವಹಿಸಲು ಸುಲಭ.